ಇನ್ನೂ ಒಂದು ಗಂಟೆ ಟೈಮ್ ಕೊಡ್ತೀವಿ ಸರ್. ಒಂದೇ ಒಂದು ಗಂಟೆ ಫ್ಲೈಓವರ್ನ ಬ್ಲಾಕ್ ಮಾಡಿದ್ರೆ ಗಾಡಿ ಹೆಂಗೆ ಇಟ್ಕೊಳೋದು ಸರ್?
ಒಂದು ಬ್ರೇಕ್ ಡೌನ್ ವೆಹಿಕಲ್ ರಿಮೂವ್ ಮಾಡುವಾಗ ಹಿಂದ್ಗಡೆಯಿಂದ ಬಂದು ಟಾಟಾ ಏಸ್ ಬಂದು ಕೊಲೈಡ್ ಆಯ್ತು, ಆಕ್ಸಿಡೆಂಟ್ ಆಗಿರೋದು.
ನಮಗೆ ಸೇಫ್ಟಿ ಇಲ್ಲ ಸರ್. ಅವರು 10 ದಿನ ರಜೆ ಹಾಕಿದ್ದಕ್ಕೆ ಅವ್ರಿಗೆ 10 ದಿನ ರಜೆ ಸ್ಯಾಂಕ್ಷನ್ ಮಾಡಿಲ್ಲ ಸರ್, ಬರೀ 5 ದಿನ ರಜೆ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್.
ನೋಡ ಸರ್, ಧರ್ಮದಲ್ಲಿ ನ್ಯಾಯದಲ್ಲಿ ನಿಮ್ಮನೆ ವಸ್ತು ಅಂತ ತಿಳ್ಕೊಂಡು ಯೋಚನೆ ಮಾಡಿ ಮಾತಾಡಿ ಸರ್. ಯಾಕೆಂದ್ರೆ ಒಂದು ಅವ್ರು ಹೋಗಿದ್ದಾರೆ ಅಂತ ನಾವು ಅಳೆಯೋದು ಅಲ್ಲ, ತಪ್ಪು ಅಲ್ಲ, ಹಂಗಂತ ನಾವು ಹೆವಿ ಕೇಳೋದು ಅಲ್ಲ. ನಿಮ್ಮ ಆತ್ಮಸಾಕ್ಷಿಗೆ ಮೆಚ್ಚಂಗೆ ನಿಮ್ಮನೇಲೇ ಆದ್ರೆ ಏನ್ ಮಾಡ್ಬೇಕು ಅನ್ನೋ ಒಂದು ಡಿಸೈಡ್ ಮಾಡಿ.
bangaluru ಇನ ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಿಲ್ಕ್ ಬೋರ್ಡ್ಗೆ ಸಂಪರ್ಕ ಕಲ್ಪಿಸುವಂತಹ ಫ್ಲೈಓವರ್ ಮೇಲೆ ವಾಹನವೊಂದು ಕೆಟ್ಟು ನಿಂತಿತ್ತು. ವಾಹನವನ್ನ ಟೋ ಮಾಡುವಂತಹ ಸಂದರ್ಭದಲ್ಲಿ ಹಿಂಬದಿಯಿಂದ ಬಂದಂತಹ ಮತ್ತೊಂದು ಟಾಟಾ ಏಸ್ ವಾಹನ ಅಲ್ಲಿದ್ದಂಥ ಪೆಟ್ರೋಲಿಂಗ್ ಆಫೀಸರ್ ಓರ್ವರಿಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ಓರ್ವ ಸ್ಥಳದಲ್ಲಿಯೇ ಮೃತಪಟ್ಟು ಮತ್ತೋರ್ವ ಸಿಬ್ಬಂದಿ ಗಂಭೀರವಾಗಿ ಗಾಯಗೊಂಡಿರುವಂತಹ ದಾರುಣ ಘಟನೆ ಭೀಮನ ಅಮಾವಾಸ್ಯೆಯಂದೇ ನಡೆದಿದೆ. ಈ ಒಂದು ಘಟನೆಯಿಂದ ಇಡೀ ಟೋಲ್ ಸಿಬ್ಬಂದಿ ಶಾಕ್ಗೆ ಒಳಗಾಗಿದ್ದಾರೆ. ಎಲ್ಲರೊಂದಿಗೂ ಕೂಡ ಆತ್ಮೀಯವಾಗಿ ಸ್ನೇಹತನದಿಂದ ಇರ್ತಾ ಇದ್ದಂತಹ ಪೆಟ್ರೋಲಿಂಗ್ ಅಧಿಕಾರಿಯಾಗಿದ್ದಂತಹ ಮಂಜುನಾಥ್ ರವರು ಈಗ ಇನ್ನೊಂದು ವಾರವಷ್ಟೇ ಮಗಳ ಮದುವೆ ಇತ್ತು, ಅಷ್ಟರಲ್ಲಿಯೇ ಈ ರೀತಿಯಾದಂತಹ ಅಪಘಾತದಲ್ಲಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇದರ ನಡುವೆ ಹೆದ್ದಾರಿ ಪ್ರಾಧಿಕಾರದವರು ಈ ಕುಟುಂಬಕ್ಕೆ ಸರಿಯಾದಂತಹ ಪರಿಹಾರವನ್ನು ನೀಡೋದಕ್ಕೆ ಮನಸ್ಸು ಮಾಡಲಿಲ್ಲ. ಇದರ ವಿರುದ್ಧ ಇಡೀ ಹೆದ್ದಾರಿ ಪ್ರಾಧಿಕಾರದ ಸಿಬ್ಬಂದಿಯವರು ಮಂಜುನಾಥ್ ರವರ ಶರೀರವನ್ನ ಎಲೆಕ್ಟ್ರಾನಿಕ್ ಸಿಟಿಯ BTL ಕಚೇರಿ ಮುಂಭಾಗದಲ್ಲಿರಿಸಿ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು 10 ವರ್ಷಗಳ ಕಾಲ ಸರ್ವಿಸ್ ಇದೆ, ಆ ಸರ್ವಿಸ್ ಇರುವಂತಹ ಪರಿಹಾರವನ್ನಾದರೂ ಕೊಡಿ ಅಂತೇಳಿ ಕುಟುಂಬಸ್ಥರು ಮತ್ತು ಟೋಲ್ ಸಿಬ್ಬಂದಿಯ ಆಗ್ರಹವಾಗಿತ್ತು. ಈ ಸಂದರ್ಭದಲ್ಲಿ ಒಂದಷ್ಟು ಮಾತಿನ ಚಕಮಕಿಯೂ ಆಗಿತ್ತು. ಈ ಒಂದು ಘಟನೆಯ ನಂತರ ಸ್ಥಳಕ್ಕೆ ಆಗಮಿಸಿದ್ದಂತಹ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ನವರು ಈ ಎರಡೂ ಕಡೆಗೂ ಸಂಧಾನ ನಡೆಸಲು ಹಲವು ಬಾರಿ ಯತ್ನ ಮಾಡಿದರೂ ಕೂಡ ಫಲ ಕೊಡಲಿಲ್ಲ. ಇಡೀ ರಾತ್ರಿ ಈ ಒಂದು ಹಗ್ಗ ಜಗ್ಗಾಟ ಮುಂದುವರೆತಿತ್ತು. ಮಾರನೆಯ ದಿನ ಏನಾಯ್ತು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಒಂದು ನಿಮಿಷ ಸರ್, ನನಗೆ ಅರ್ಥ ಆಯಿತು ಸರ್.
ಆರ್ಡರ್ ಮಾಡ್ತಾರ ಸರ್, ರಿಕ್ವೆಸ್ಟ್ ಮಾತಾಡಿ
ನೀವು ಮೇಲ್ಗಡೆ ಮಾತಾಡ್ತೀರಲ್ಲ ಸರ್, ಅವರು 100% ನಾಳೆ ಬರ್ತಾರೆ ಸರ್. ಬಂದಾಗ ಅವರೇ ನಮಗೆ ಕಾಂಪನ್ಸೇಷನ್ ಕೊಟ್ಬಿಡಿ ಸರ್. ಯಾಕಂದರೆ ನೀವು ನಮ್ಮ ಥರನೇ ಕೆಲಸಗಾರರು, ಅರ್ಥ ಆಯಿತು. ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಮನೆ ಮಗ ಅನ್ಕೊಳ್ಳಿ, 15 ವರ್ಷ ಕೆಲಸ ಮಾಡಿದ್ದೇನೆ ಸರ್.
ನೋಡಿ.
ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸುತ್ತಿರುವಂತಹ ಈ ವ್ಯಕ್ತಿಯ ಹೆಸರು BETL ನಲ್ಲಿ ರೂಟ್ ಪೆಟ್ರೋಲಿಂಗ್ ಆಫೀಸರ್ ಆಗಿ ಕೆಲಸ ನಿರ್ವಹಿಸುತ್ತಿರುವಂತಹ ಮಂಜುನಾಥ್ ಅಂತ ಹೇಳಿ. ಈತ ಕಳೆದ 15 ವರ್ಷಗಳಿಂದಲೂ ಕೂಡ ಈ ಒಂದು BETL ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ. ಮೊನ್ನೆ ದಿನ ಫ್ಲೈಓವರ್ ಮೇಲೆ ವಾಹನವೊಂದು, ಅಂದ್ರೆ ಬೊಲೆರೋ ವಾಹನವೊಂದು ಕೆಟ್ಟು ನಿಂತಿತ್ತು. ಅದನ್ನ ಟೋ ಮಾಡಲು ಇವರ ಪೆಟ್ರೋಲಿಂಗ್ ವಾಹನದೊಂದಿಗೆ ಹೋಗಿದ್ರು. ಆದ್ರೆ ಮತ್ತೊಂದು ವಾಹನ ಟಾಟಾ ಏಸ್ ವಾಹನದ ಚಾಲಕ ನಿಯಂತ್ರಣವನ್ನು ಕಳೆದುಕೊಂಡು ಬಂದು ನೇರವಾಗಿ ಈತನಿಗೆ ಡಿಕ್ಕಿ ಹೊಡೆದ. ಈತ ಸ್ಥಳದಲ್ಲಿಯೇ ಮೃತಪಟ್ಟು ಮತ್ತೋರ್ವನಿಗೆ ಗಂಭೀರವಾದಂತಹ ಗಾಯವಾಗಿದೆ. ಇನ್ನು ಅಪಘಾತ ಮಾಡಿದಂತ ಚಾಲಕನನ್ನು ಕೂಡ ಪೊಲೀಸ್ನವರು ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಇನ್ನೊಂದು ವಾರದಲ್ಲಿ ಮಗಳ ಮದುವೆ ಮಾಡಬೇಕಾಗಿದ್ದಂತಹ ಅಪ್ಪನೇ ಇಹಲೋಕ ತ್ಯಜಿಸಿದ್ದಾನೆ. ಇದರಿಂದ ಈ ಕುಟುಂಬ ಈಗ ಕಂಗಾಲಾಗಿದೆ. ಇದರ ನಡುವೆ ಇಡೀ ಟೋಲ್ ಸಿಬ್ಬಂದಿ ಇವರಿಗೆ ಸರಿಯಾದಂತಹ ಪರಿಹಾರವನ್ನ ನೀಡಲು ಮನಸ್ಸು ಮಾಡದಂತ BETL ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದು ಅಹೋರಾತ್ರಿ ಪ್ರತಿಭಟನೆಯನ್ನ ನಡೆಸಿದರು. ಮಾರನೇ ದಿನ ಇದೊಂದು ಸಂಧಾನಕ್ಕೆ ಯತ್ನಿಸಿದರು. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಇನ್ಸ್ಪೆಕ್ಟರ್ ನವೀನ್ ರವರ ನೇತೃತ್ವದಲ್ಲಿ ಸಂಧಾನ ನಡೆಸಿ ಕೊನೆಗೆ 13 ಲಕ್ಷ ರುಗಳ ಪರಿಹಾರಕ್ಕೆ BETL ನವರು ಒಪ್ಪಿಕೊಂಡರು. ಕುಟುಂಬಸ್ಥರು ಮತ್ತು ಟೋಲ್ ಸಿಬ್ಬಂದಿ 50 ಲಕ್ಷ ರುಗಳ ಪರಿಹಾರಕ್ಕೆ ಪಟ್ಟು ಹಿಡಿದು ಕುಳಿತಿದ್ದರು. ಕೊನೆಗೂ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತಹ ನವೀನ್ ರವರ ಸಂಧಾನ 13 ಲಕ್ಷ ರುಗಳು, ಹಾಗೆಯೇ PF ಮತ್ತು ESI ಪ್ರತ್ಯೇಕವಾಗಿ ಅವರಿಗೆ ಸಂದಾಯವಾಗುತ್ತದಂತೆ. ಈ ಒಂದು ಪ್ರತಿಭಟನೆ ಮತ್ತು ಇದರಲ್ಲಿ ನಡೆದಂತಹ ಈ ಎಲ್ಲ ಘಟನೆಗಳ ಬಗ್ಗೆ ಅವರ ಸಹೋದ್ಯೋಗಿಗಳು ವಿವರಿಸಿದ್ದು ಹೀಗೆ.
ಅಂತ ಹೇಳಿದ್ರೆ ಸರ್, 15ರಿಂದ 20 ವರ್ಷ ಆಯ್ತು ಸರ್ ಅವ್ರು ಕೆಲಸ ಮಾಡಕ್ಕಿದ್ದು.
ಈಗ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ಚಂದಪ್ಪ? ಹ್ಮ್
ಇನ್ನೂ 30-20 ವರ್ಷ ಅವ್ರದ್ದು ವರ್ಕಿಂಗ್ ಸರ್ವಿಸ್ ಇದೆ.
ಹ್ಮ್
ನಾವೇನು ಸರ್ ಅವ್ರು ಕಾಂಪನ್ಸೇಷನ್ ಕೇಳ್ತಾ ಇರೋದೇನು? ನಾವು ಅಷ್ಟು ಕೋಟಿ ಕೊಡ್ರಿ, ಇಷ್ಟು ಕೋಟಿ ಕೊಡ್ರಿ ಏನೂ ಕೇಳಲ್ಲ. ಅವ್ರು ವರ್ಕ್ ಮಾಡ್ತಾರೆ, ಎಷ್ಟು ವರ್ಷ ಕೆಲಸ ಮಾಡ್ತಾರಲ್ವಾ, ಆ ಕೆಲಸ ಬಾಕಿ ಇನ್ನು ಎಷ್ಟು ವರ್ಷ ಇದೆಯೋ ಸರ್ವಿಸಿಗೆ ಕೊಡ್ರಿ ಸಾಕು.
ಈಗ ರಜಾಕಿ ಇವತ್ತು ಬೆಳಗ್ಗೆ ಬಂದಿದ್ರಾ? ಏನ್ ಮಾಡಿದ್ರು? ಏನ್ ಮನೆಯಲ್ಲಿ ಮದುವೆ ಇದೆ ಅಂತ ಹೇಳ್ತಾ ಇದ್ರು.
ಹ್ಞೂ ಸರ್, ಇವತ್ತು ಮದುವೆ ಇದೆ ಸರ್. ಈಗ 10-11ಕ್ಕೆ ಮದುವೆ ಇದೆ ಅವ್ರದ್ದು, ನಮ್ಮ ನಮ್ಮ ಮಗಳದು. ಆ ಮದುವೆ ಬಿಟ್ಟು ಕೆಲಸ ಇಂಪಾರ್ಟೆಂಟ್ ಅಂತ ಹೇಳಿ ಮದುವೆ ಬಿಟ್ಟು ಬಂದಿದ್ದಾರೆ.
ಮುಖ್ಯ ಕಾರಣ ಆಕ್ಸಿಡೆಂಟ್ ಆಗಕ್ಕೆ ಮುಖ್ಯ ಕಾರಣ. ಮತ್ತು ಇನ್ನೊಂದು, ಅವ್ರ ಮದುವೆ ಇರೋದ್ರಿಂದ ತುಂಬ ಊರಿಂದ ತುಂಬ ಟ್ರಸ್ಟಾಗಿ ಬಂದಿದ್ದರು, ರಜೆ ಕೊಟ್ಟಿರಲಿಲ್ಲ. ನೈಟ್ ಡ್ಯೂಟಿಗೆ ಬಂದು ಮತ್ತೆ ಬೆಳಗ್ಗೆ ಫಸ್ಟ್ ಶಿಫ್ಟ್ ಮಾಡ್ಕೊಂಡು ಅಂತ ಬಂದಿದ್ದರು ಅವರು. ಶನಿವಾರ ಭಾನುವಾರ ಅವ್ರ ಮಗಳ ಮದುವೆ ಇದೆ. ಈ ಸಾವಿಗೆ ರಜೆ ಕೊಡ್ತಿದ್ದು ಒಂದು ಕಾರಣ, ನಮ್ಮ ಪೆಟ್ರೋಲಿಂಗ್ ಗಾಡಿಯಲ್ಲಿ ಬ್ಲಿಂಕರ್ ಇದ್ದು ಒಂದು ಕಾರಣ. ನಮಗೆ ಸೇಫ್ಟಿ ಇಲ್ಲ ಸರ್.
ಎಷ್ಟು ಸಲ ರಜಾ ಕೇಳಿದ್ರು?
ಅವರು 10 ದಿನ ರಜೆ ಹಾಕಿದ್ದಕ್ಕೆ ಅವ್ರಿಗೆ 5 ದಿನ ರಜೆ ಸ್ಯಾಂಕ್ಷನ್ ಮಾಡಿಲ್ಲ ಸರ್, ಬರೀ 5 ದಿನ ರಜೆ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್.
ನನ್ನ ಮಗಳದ್ದು ಮದುವೆ ಇದೆ.
ಮಗಳ ಮದುವೆಗೆ, ಸ್ವಂತ ಮಗಳ ಮದುವೆಗೆ ಸರ್. ಇಲ್ಲಿ ಇನ್ನೊಬ್ಬ ದೊಡ್ಡ ಬೇರೆ ಬೇರೆ ಆಫೀಸರ್ ಅಂತ ಇದ್ದಾರೆ ಸರ್, ಅವರಿಗೆ ಮಗಳ ಮದುವೆಗೆಲ್ಲ ಒಂದೊಂದು ತಿಂಗಳು ರಜೆ ಕೊಡ್ತಾರೆ ಸರ್. ಅಂದರೆ ಇಲ್ಲಿ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಸರ್. ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಡೆಗೆ ಸುಣ್ಣ. ಅಂದರೆ ಇಲ್ಲಿ ಮತ್ತೆ ಫಸ್ಟ್ ಆಫ್ ಆಲ್ ಮೈನ್ ಆಗಿರೋದು ಏನು ಗೊತ್ತಾ ಸರ್, ಇಲ್ಲಿ ದಲಿತರನ್ನ ತುಂಬ ತುಳಿತಾರೆ ಸರ್. ದಲಿತರಿಗೆ ಇಲ್ಲಿ ಏನಿಲ್ಲ ಸರ್. ನಾನೊಬ್ಬ ದಲಿತಾಗಿ 15-20 ವರ್ಷ ಕೆಲಸ ಮಾಡಿದ್ರು ನಮ್ಗೆ ಯಾವ ಪ್ರಮೋಷನ್ ಕೊಟ್ಟಿಲ್ಲ ಸರ್.
ಇಲ್ಲಿ ಯಾರಿಗೂ ನೋಡಿ ಸರ್, ಇಲ್ಲಿರೋರಿಗೆಲ್ಲ ದಲಿತರು ತುಂಬದೇ ಇದೆ. ನಮ್ಮ ಮೈನ್ ಕಾನ್ಸೆಪ್ಟ್ ಮೇಲೆ ದಲಿತರು ರಜಾ ಕೊಡಲ್ಲ, ದಲಿತರಿಗೆ ಓಟಿ ಕೊಡಲ್ಲ, ದಲಿತರಿಗೆ ಅಡ್ಜಸ್ಟ್ಮೆಂಟ್ ಕೊಡಲ್ಲ ಸರ್.
ಈಗ ನೀವು ಮಾಡ್ತಿರೋ ಅದು ಏನು ಇವತ್ತು ಏನು ಮಾಡ್ತಿದ್ದೀರ?
ಇವಾಗ ನಾವು ಮಾಡ್ತಾ ಇರೋದು ಅವರು ನಾವು ಸತ್ತಿರುವಂಥ ನಮ್ಮ ಸ್ನೇಹಿತರಾದ ಮಂಜುನಾಥ್ ಅವರಿಗೆ ಪರಿಹಾರ ಕೊಡಿ.
ಈಗ ಎಷ್ಟು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ನೀವು ಎಷ್ಟು ಬೇಡಿಕೆ ಇಟ್ಟಿದ್ದೀರಿ ಈಗ?
ಅವ್ರೇನು ಹೇಳ್ತಾ ಇದ್ದಾರೆ ಸರ್, ನಾವು ಬೇಡಿಕೆ ಇಟ್ಟಿರೋದು ಸರ್, ಅವ್ರದ್ದು 50 ವರ್ಷ, ಈಗ ಇನ್ನು 10 ವರ್ಷ ಸರ್ವಿಸ್ ಇದೆ, 10 ವರ್ಷ ಸರ್ವಿಸ್ ಪೇಮೆಂಟ್ ಕೊಡಿ.
ಹಾಗೆ ಈಗ ಅಂತಿಮವಾಗಿ 13 ಲಕ್ಷ ರುಗಳ ಪರಿಹಾರ, ಹಾಗೆಯೇ PF ಮತ್ತು PF ಮತ್ತು ಇನ್ಶೂರೆನ್ಸ್ ಹಣ ಆ ಒಂದು ಕುಟುಂಬಕ್ಕೆ ಸಹಾಯವಾಗಲಿದೆಯಂತೆ. ಆದ್ರೆ ಯಾವುದೇ ಕೆಲಸ ನಿರ್ವಹಿಸಬೇಕಾದ್ರೂ ಕೂಡ ಒಂದಷ್ಟು ಎಚ್ಚರದಿಂದ ಇರಬೇಕು. ಇಲ್ದಿದ್ದಲ್ಲಿ ಯಾರದೋ ಪ್ರಾಣ ಉಳಿಸೋದಕ್ಕೋಗಿ ಈ ರೀತಿಯಾಗಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಾಗ ಆ ಒಂದು ಕುಟುಂಬಗಳು ಅನಾಥವಾಗ್ತವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
About 11:45 ನಮ್ಮ ರೂಟ್ ಪೆಟ್ರೋಲಿಂಗ್ ಆಫೀಸರ್ ಒಂದು ಬ್ರೇಕ್ ಡೌನ್ ವೆಹಿಕಲ್ ರಿಮೂವ್ ಮಾಡುವಾಗ ಹಿಂದ್ಗಡೆಯಿಂದ ಬಂದು ಒಂದು ಟಾಟಾ ಏಸ್ ಬಂದು ಕೊಲೈಡ್ ಆಯಿತು. ಆಕ್ಸಿಡೆಂಟ್ ಆಗಿರೋದ್ರಿಂದ ಅವ್ರಿಗೆ ಸಿವಿಯರ್ ಇಂಜುರೀಸ್ ಇರೋದ್ರಿಂದ ಮತ್ತು ಹಾಸ್ಪಿಟಲ್ ಇಬ್ಬರು ಇಂಜುರಿಡ್ ಆದರು. ಒಬ್ಬರು ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಇವರು ಮಂಜುನಾಥ್ ಅವರು RPO ಅವರಿಗೆ ಟ್ರೀಟ್ಮೆಂಟ್ ತೊಗೊಳ್ಳುವಾಗ ಎಕ್ಸ್ಪೈರ್ ಆದರು ಹಾಸ್ಪಿಟಲಲ್ಲಿ.